The biggest strength of Bangalore is your weather, it is your culture and the human resources. This is the big strength of Bangalore. I have taken this responsibility, place of Bangalore, with passion. I wanted to contribute something to Bangalore. ನಾ ಅಮ್ಮ ಯಾವಾಗಲೂ ಹೇಳ್ತಾರೆ ದೇವರು ಬರನು ಕೊಡಗಂತೆ ಶಾಪನ ಕೊಡಗಂತೆ ಬರೀ ಅವಕಾಶ ಮಾತ್ರ ಕೊಡ್ತಾರಂತೆ ಅವ್ರು ಕೊಟ್ಟಿರೋ ಅವಕಾಶನ ನಾನು ಉಪಯೋಗಿಸ್ಕೊಂಡು ಇವತ್ತಿ ಇವತ್ತು ನಿಮ್ಮದೇ ನಿಂತ್ಕೊಂಡು ಈ ಪ್ರೋಗ್ರಾಮ್ ಮಾಡ್ತಾ ಇದೀನಿ ನೀವೆಲ್ಲರೂ ಆ ಅವಕಾಶನ ಉಪಯೋಗಿಸ್ಕೊಂಡು ಒಂದು ಸೊಲ್ಯೂಷನ್ ಕೊಟ್ಟಿದ್ದೀರಾ ಈ ಜರ್ನಿನ ಸ್ಟಾರ್ಟ್ ಮಾಡಿದೀರಾ ನಿಮ್ಮೆಲ್ಲರಿಗೂ ನಂಗ ಧನ್ಯವಾದಗಳು